Hello friends, welcome to my channel.
ಇವತ್ತಿನ ವಿಡಿಯೋದಲ್ಲಿ ನಾನು ಒಂಟಿಯಾಗಿದ್ದೀನಿ, ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಅಂತ ಡಿಪ್ರೆಷನ್ನಿಗೆ ಹೋಗಿರ್ತಾರೆ, ಅವರಿಗಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೀತಾಮಾತೆನ ನೋಡ್ಕೊಳ್ಳೋಕ್ಕೆ ರಾಮ ಇದ್ದರೂ ಸಹ ಅಪಹರಣ ಆದಾಗ ಯಾರೂ ಇರಲಿಲ್ಲ. ದ್ರೌಪದಿಗೆ ಪಾಂಡವರು ಐದು ಜನ ಇದ್ದರೂ ಸಹ ದ್ರೌಪದಿಗೆ ವಸ್ತ್ರಾಪಹರಣ ಆದಾಗ ಯಾರೂ ಏನೂ ಸಹ ಮಾಡಲಿಕ್ಕೆ ಆಗಲಿಲ್ಲ. ದಶರಥನಿಗೆ ನಾಲ್ಕು ಜನ ಮಕ್ಕಳಿದ್ದರೂ ಮರಣದ ಸಮಯದಲ್ಲಿ ಯಾರೊಬ್ಬರೂ ಇರಲಿಲ್ಲ. ಅಭಿಮನ್ಯು ಕೂಡ ವೀರ, ಧೀರ ಮತ್ತು ಶೂರ. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದರೂ ಚಕ್ರವ್ಯೂಹದಲ್ಲಿ ಸಿಲುಕಿದಾಗ ಯಾರೊಬ್ಬರೂ ಬರಲಿಲ್ಲ. ರಾವಣನೂ ಕೂಡ ಶಕ್ತಿವಂತ, ಧೀರ ಮತ್ತು ಶೂರ. ಆದರೆ ಲಂಕೆಯು ತನ್ನ ಕಣ್ಣ ಮುಂದೆ ಸುಟ್ಟು ಹೋಗುತ್ತಿರುವಾಗ ತಾನು ಏನೂ ಮಾಡಲು ಸಾಧ್ಯವಾಗಲಿಲ್ಲ. ವಿಧಿಯ ಮುಂದೆ ನಮ್ಮದೇನೂ ಇಲ್ಲ. ಸತ್ಯ ಇಷ್ಟೇ, ನಮ್ಮ ನಮ್ಮ ಕರ್ಮಗಳನ್ನು ನಾವೇ ಅನುಭವಿಸಬೇಕು. ಒಬ್ಬಂಟಿಯಾಗಿ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮತ್ತು ನಿಮ್ಮ ನಿಮ್ಮ ಪ್ರಯತ್ನಗಳನ್ನು ನೀವೇ ಮಾಡಬೇಕು. ಯಾರಿದ್ದರೂ ಯಾರಿಲ್ಲದಿದ್ದರೂ ನಿಮ್ಮ ಜೀವನವನ್ನು ನೀವೇ ನೋಡಿಕೊಳ್ಳಬೇಕು. ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಳಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.